ಇನ್ನೊಂದು ಸ್ವಲ್ಪ ದಿನ ಬಿಟ್ಕೊಂಡು ಹೆಣ್ಣು ಕೇಳಕ್ಕೆ ಬಂದರು ಮತ್ತೆ ಮನೆಗೆ ಹೆಣ್ಣು ಕೇಳಕ್ಕೆ ಬಂದರು.
ನಿಮ್ಮ ಮನೇಲಿ?
ನಾನೇನು ಹೇಳಿದೆ, ಅವಳಿಗೆ ಇಷ್ಟ ಇಲ್ಲ, ಲವ್ ಮಾಡಿದ್ರಲ್ಲ ಯಮ್ಮ, ಎಷ್ಟು ದಿನ ಲವ್ ಮಾಡಿದ್ರು? 2 ದಿನ 3 ದಿನ 4 ದಿನಕ್ಕೆಲ್ಲ ಲವ್ ಬಂದುಬಿಡುತ್ತಾ? ಅವ್ನು ಫೋಟೋ ಇಟ್ಕೊಂಡಿರ್ತಾನೆ, ಸುಮ್ಮ ಸುಮ್ಮನೆ ಫೋಟೋ ಇಟ್ಕೊಂಡಿರ್ತಾನೆ. ಅದಕ್ಕೆ ನಾವೇನು ಮಾಡೋದು? ಹುಡುಗಿ ತಪ್ಸ್ಕೊಳ್ಬೇಕು ಅಂತ ಆಗಲ್ಲ, ಅತ್ತೆ ಟೈಮಲ್ಲಿ ಫೋಟೋ ಇಡ್ತಾನೆ, ಇಟ್ಕೊಳ್ಳಿ ಬಿಡು ಅಂತ ಸುಮ್ಮನೆ ಇರ್ತಾರೆ. ಅದು ಅದೇ ಕಾರಣ ತೋರಿಸ್ಕೊಂಡು ಇದು ಮಾಡ್ತೀರಾ ನೀವು? ನಮ್ಮ ಮಗಳಿಗೆ ಇಷ್ಟ ಇಲ್ಲ, ನಿಮ್ಮ ಮಗನ ಕ್ಯಾರೆಕ್ಟ್ರು ಸರಿಯಿಲ್ಲ, ಇಷ್ಟನೂ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಮುಂಚೆ ಬಂದು ಆ ಕಾಲೇಜಲ್ಲೇ 4 ಜನ ಮಕ್ಕಳನ್ನ ಇಟ್ಕೊಂಡು ನಾನು ಅವ್ರ ಅಣ್ಣ, ನಮ್ಮ ತಂಗಿ ಏನು ಮಾಡ್ತಾಳೆ, ಯಾರಾದರೂ ಲವ್ ಮಾಡ್ತಾಳಾ, ಯಾರ ಹತ್ರ ಮಾತಾಡ್ತಾಳೆ, ಇದೆಲ್ಲ ನನಗೆ ಮೆಸೇಜ್ ಬರಬೇಕು, ಅವಳು ಎಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ, ಫೋಟೋ ಹಿಡಿದು ನನಗೆ ಕಳಿಸು, ಅವಾಗವಾಗ ಕಳಿಸ್ತಾ ಇರಬೇಕು, ನಿನಗೆ ಹಿಂಗೆ ಮಾಡ್ತೀನಿ, ಪೊಲೀಸ್ ಕೆಲಸ ಕೊಡಿಸ್ತೀನಿ, ನಿನ್ಗೆ ದುಡ್ಡು ಕೊಡ್ತೀನಿ ಅಂತ ಮಕ್ಳಿಗೆ ಹೇಳಿದ್ದಾರೆ ಅವ್ರಿಗೆ.
ಯಾರು ಹೇಳಿದ್ದು?
ಇವನು ವಿಘ್ನೇಶು.
ಓಹೋ, ಹುಡುಗರು ಬಿಟ್ಟಿದ್ದು.
ಹಾಂ, ಬಿಟ್ಟಿದ್ದು. ಅದೆಲ್ಲ ಇದು ಮಾಡಿಕೊಂಡು ನಮ್ಮ ಮಗಳ ಹತ್ರ ಸ್ವಲ್ಪ, ಇವಳು ಯಾರ ಹತ್ರ ಅಷ್ಟಾಗಿ ಹೋಗಿ ಮಾತಾಡಲ್ಲ, ಫ್ರೆಂಡ್ಶಿಪ್ಪು ಇಡಲ್ಲ ಅವಳು. ಆ ಹುಡುಗರು ಸ್ವಲ್ಪ ಮಾತಾಡ್ತಾಯಿದ್ರು, ಫ್ರೆಂಡ್ಶಿಪ್ ಆಗಿ ಮಾತಾಡ್ತಾಯಿದ್ರು. ಅದರಲ್ಲಿ ಒಬ್ಬ ಹುಡುಗ ಇದ್ಕೊಂಡು, ಇಷ್ಟು ಚೆನ್ನಾಗಿ ನಿನ್ನ ಸ್ನೇಹ ಚೆನ್ನಾಗಿದೆ ಅಮ್ಮ, ನೀನು ಇಷ್ಟು ಒಳ್ಳೆಯವಳಾ, ನಿನಗಿಂತ ಅಣ್ಣ ಇರ್ತಾನಲ್ಲ ಅವನು ಈ ಥರ ಮಾಡಿದ್ದಾನೆ ಅಂತ ಹೇಳಿದ್ದಕ್ಕೆ, ನಮ್ಮಣ್ಣೆಲ್ಲ ಅಷ್ಟು ಡೌಟ್ ಪಟ್ಕೊಂಡು ನಾನೆಲ್ಲ ಹಂಗೆ ಮಾಡಲ್ಲ, ಯಾರು ನಿನ್ನ ಈ ಥರ ಹೇಳಿದ್ದು, ಈ ಗಾಡಿಯಲ್ಲಿ ಯಾರು ಬಂದಿದ್ದು ಅಂತ ಕೇಳಿದ್ದಕ್ಕೆ ಈ ಥರ ಅಂತ ಹೇಳಿದ್ರು ಅವರು. ಈ ಥರ ಗಾಡಿ ಬಂದಿದೆ, ಆ ಗಾಡಿಯಲ್ಲಿ ಬರ್ತಾನೆ, ಸ್ವಲ್ಪ ಉದ್ದಕ್ಕಿದ್ದಾನೆ ಅಂತ. ಆಮೇಲೆ ಅವನೆಲ್ಲ ನಮ್ಮ ಅಣ್ಣನೇ ಇಲ್ಲ, ಅವನು ಚಪ್ಪರ್, ಅವನು ಕೇಳಿದ್ದಕ್ಕೆ ಈ ಥರ ಮಾಡಿದ್ರಲ್ಲ ನೀವು ಅಂತ ಕೇಳ್ದೆ. ಆ ಹುಡುಗ ಇದ್ಕೊಂಡು, ನನಗೆ ಗೊತ್ತಿಲ್ಲ ಯಾಮಿ ನೀನು ಈ ಥರ ಅಂತ, ನೋಡು ಫೋನಲ್ಲಿ ಏನೇನು ಇದೆ ಅಂತ ನೋಡು ಅಂತ. ಆವಾಗ ನೋಡಿಬಿಟ್ಟು, ನಿನ್ನ ಹತ್ರ ನಾನು ಮಾತಾಡಿದ್ನಲ್ಲ, ನಿನ್ನ ಸ್ನೇಹನೇ ನನಗೆ ಬೇಡವೋ, ಫಸ್ಟ್ ನೀನು ಇದಕ್ಕೆ ಮೇಲೆ ನನ್ನ ಹತ್ರ ಮಾತಾಡೇ ಬೇಡ.
ಏನಿತ್ತು ಫೋನಲ್ಲಿ? ಏನಿತ್ತು ವಾಟ್ಸಪ್ಪು ಗ್ರೂಪು ಅಥವಾ ವಾಟ್ಸಪ್ಪು ಆ ಥರದ್ದು ಏನಾದ್ರು ಮೆಸೇಜ್ಗಳಿತ್ತು? ಏನಿತ್ತು ಫೋನಲ್ಲಿ?
ಫೋನಲ್ಲಿ ಇದ್ದಿದ್ದು ಬಂದು ನಮ್ಮ ಮಗಳು ಯಾರ ಹತ್ರ ಆದರೂ ಹೆಣ್ಮಕ್ಳ ಹತ್ರ ಮಾತಾಡೋದು, ಇಲ್ವಂದರೆ ಸ್ವಲ್ಪ ಕಾಲೇಜ್ ಬಿಟ್ಟಿದ ತಕ್ಷಣ ಗೇಟ್ ಹತ್ರ ಹೋಗ್ಬಿಟ್ಟು ಯಾರಾದರೂ ಕೇಳ್ತಾರಲ್ಲ, ಏನಮ್ಮ ಬಿಟ್ಟರೆ ಏನು ಅಂತ ಮಾತಾಡುವಾಗ ಆ ಫೋಟೋ ಹಿಡಿಯೋದು, ಆಮೇಲೆ ಯಾರ ಜೊತೆ ಹೋಗೋದು, ಬಸ್ ಯಾವ ಬಸ್ ಹತ್ತೋದು, ಇದೆಲ್ಲ ಗೊತ್ತಾಗೋದು ಸರ್.
ಅಂದರೆ ಗ್ರೂಪ್ ಮಾಡಿದ್ರು ಅವರು, ಗ್ರೂಪಲ್ಲಿ ಅಪ್ಡೇಟ್ ಆಗ್ತಾಯಿತ್ತು.
4 ಜನ ಗ್ರೂಪು ಹಂಗೆ ಮಾಡ್ತಾಯಿದ್ರು. ಇವಳಿಗೆ ಗೊತ್ತಾಗ್ಬಿಟ್ಟು ಆ ಫೋನಲ್ಲಿ, ಇನ್ನೂ ನಿಮ್ಮ ಸ್ನೇಹ ನಮ್ಗೆ ಬೇಡಪ್ಪ ಸಾಕು.
ಹಾಂ,
ಇಲ್ಲ ಯಾಮಿನಿ, ನಾನು ಅದಕ್ಕೆ ನಾನು ಸುಳ್ಳು ಹೇಳ್ದೆ, ನಾನು ನಿಜ ಹೇಳ್ಬಿಟ್ನಲ್ಲ ಅಂತ ಹೇಳಿದ್ದಕ್ಕೆ, ನೀನು ನಿಜಾನೋ ಸುಳ್ಳೋ ಹಿಂಗೆ ಮೋಸ ಮಾಡಿದ್ಯಲ್ಲ ನೀನು, ಫ್ರೆಂಡ್ಶಿಪ್ ಇಟ್ಕೊಂಡು ಈ ಥರ ಮೋಸ ಮಾಡಿದ್ಯಾ, ನನಗೆ ಬೇಡಪ್ಪ. ಆವತ್ತಿಂದ ಮಾತಾಡೋದಿಲ್ಲ ಅವ್ರ ಹತ್ರ,
ಫ್ರೆಂಡ್ಸ್ ಹತ್ರನೂ ಮಾತಾಡ್ತಿಲ್ಲ.
ಮಾತಾಡಲ್ಲ, ಫ್ರೆಂಡ್ಶಿಪ್ ಹತ್ರ ಮಾತಾಡಲ್ಲ. ಅದು ಬಂದು ಹೇಳಿದ್ಲು ನಮ್ಮ ಮನೇಲಿ, ನನ್ನ ಹತ್ರನೇ ಹೇಳೋದು ಸರ್ ಅವರು.
ಹ್ಞೂ ಹ್ಞೂ ಅದಾಗಿ ಎಷ್ಟು ದಿನ ಆಗಿತ್ತು?
ಅದು ಮಾರ್ಚು ಏಪ್ರಿಲ್ಲು ಅದಕ್ಕೆ ಮುಂಚೆನೇ ಆಯಿತು ಸರ್. ಆಮೇಲೆ ಸ್ವಲ್ಪ ದಿನ ಏನೂ ಇಲ್ಲ, ಸೈಲೆಂಟಾಗಿದ್ದ. ಅವ್ರ ತಂದೆ ತಾಯಿ ಬರುವಾಗ ಕೇಳಿದ್ದು ಆವಾಗಲೂ ಹೇಳ್ದೆ, ನಿಮ್ಮ ಮಗ ಈ ಥರ ಎಲ್ಲ ಮಾಡಿದ್ದಾನಲ್ಲ, ಲವ್ ಮಾಡಿದ್ದಾನ ಅವನು ಅಂತ ಹೇಳ್ದೆ.
ನೀವು ಕೇಳಿದ್ರಾ ತಾನೇ?
ಕೇಳಿದೆ ನಾನು, ಕೇಳಿದೆ. ಅದೇ ನಮ್ಮ ಮಗಳನ್ನೇ ಬಿಟ್ಟೆ ಹೇಳ್ದೆ, ಒಬ್ಬನು ಲವ್ ಮಾಡಿದ್ರೆ ಒಂದು ಹುಡುಗಿನ ಇಷ್ಟು ಹಿಂಸೆ ಕೊಡ್ತಾನಾ, ಇಷ್ಟು ಅವಮಾನ ಮಾಡ್ತಾನಾ ಹೇಳಿ, ಸಂದೇಹ ಇದು ಮಾಡ್ತಾನಾ, ಅನುಮಾನಪಟ್ಟು ಈ ಥರ ಎಲ್ಲ ಮಾಡಿದಾರಲ್ಲ, ಇವನು ಲವ್ ಮಾಡ್ತಾನೆ ಇವನು,
ಕಾಲೇಜಲ್ಲೆಲ್ಲ ವಿಚಾರಿಸಿದ್ದಾನೆ.
ವಿಚಾರಿಸಿದ್ದಾನೆ, ಈ ಥರ ಎಲ್ಲ ಮಾಡಿದ್ದಾನಲ್ಲ ಅಂತ ಹೇಳಿದ್ವಿ ಸರ್ ನಾವು. ಈ ಥರ ಅವಳೇ ಹೇಳಿದ್ಲು, ನೀನೇ ಮಾತಾಡಮ್ಮ, ನಾವು ಮಾತಾಡಿದ್ರೆ ಆಮೇಲೆ ಅಮ್ಮ ಅಪ್ಪ ಮಾಡಿಕೊಂಡು ಈ ಥರ ಮಾಡ್ತಾರೆ ಅಂತ, ನೀನೇ ಮಾತಾಡು, ಅವ್ರು ಏನು ಮಾಡಿದ್ರು ಅವ್ರ ತಂದೆ ತಾಯಿಗೆ ಒಪ್ಪಿಸು, ಮಗ ಇಂಥವನು ಅಂತ ಗೊತ್ತಾಗಲಿ ಅವನಿಗೆ ಅಂತ ಹೇಳ್ದೆ. ಹೇಳಿದ್ರು. ಅದನ್ನು ಕೇಳಿಕೊಂಡು ಸುಮ್ಮನೆ ಇದ್ದರು ಸರ್ ಅವರು.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ.